ನಮಸ್ಕಾರ.
ನಮಸ್ಕಾರ.
ಹಾಂ, ನಿಮ್ಮ ಹೆಸರು ಹೇಳಿ ಸರ್.
ನಮ್ಮ ಹೆಸರು ಮೆಹಬೂಬ್ ಅಂತ ರೀ.
ಹಾಂ
ಇದು ಬಿಜಾಪುರ ಜಿಲ್ಲಾ ಕೋಲಾರ ತಾಲೂಕು ರೀ.
ಹಾಂ.
ಕೋಲಾರದಲ್ಲಿ ಇರೋದು ಇದು ಫಾರ್ಮ್ ರೀ.
ಹ್ಞೂ.
ನಾವು ಈ ಮರಿ ಸಾಗಾಣಿಕೆ ಮಾಡಾಕತ್ತೆ 3 ವರ್ಷ ಆಯ್ತು ರೀ.
3 ವರ್ಷ.
ಹಾಂ ರೀ.
ಹ್ಞೂ, ನಿಮ್ದು ಹೇಳಿ ಸರ್. ನೀವು ಎಲ್ಲಿ ಊರು, ನೀವೇನು ಸಾಕಣೆ ಮಾಡ್ತೀರಿ?
ನಮ್ಮದು ಬಾಗಲಕೋಟೆ ಡಿಸ್ಟಿಕ್, ಬೀಳಗಿ ತಾಲೂಕು, ಬಾಡ್ಗಿ ನಮ್ಮದು.
ಬಾಡಿಗೆ. ಹಾಂ ಹಾಂ.
ರಮೇಶ್ ಅಂತ ಸರ್.
ನೀವು ಸಾಕ್ತಾ ಇದ್ದೀರಾ?
ಹಾಂ, ನಾವು ಸರ್.
ಎಷ್ಟು ಎಕರೆ ಸಾಕ್ತಾ ಇದ್ದೀರಾ?
ನಾವು 50 ವರ್ಷ.
ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ?
ನಾವು ಒಂದು ವರ್ಷದಿಂದ ಮಾಡಕ್ಕೆ.
1 ವರ್ಷ. ನೀವು 3 ವರ್ಷದಿಂದ.
ಹಾಂ, ನಾ 3 ವರ್ಷ ಅಂತ.
ಆಯಿತು. ಇವಾಗ ಏನೇನು ಕೇಳ್ತೀನಿ ನಿಜ ನಿಜ ಹೇಳ್ಬೇಕು,
ಹಾಂ, ನಿಜ ನಿಜನೇ ಹೇಳ್ತೀನಿ.
ಕೇಳ್ರಲ್ಲ,
ಕರೆಕ್ಟಾಗಿ ಹೇಳ್ಬೇಕು, ಆಯಿತಾ?
ಕೇಳ್ರಿ ಅದ್ರಾಗ.
ಇವಾಗ ನಾವಿರೋದು ಮೆಹಬೂಬ್ ಅವ್ರ ಫಾರ್ಮಲ್ಲಿ ಇದ್ದೀವಿ.
ಹೌದು
ಹಾಂ.
ಇವಾಗ ನೀವು ಒಂದು 100 ಮರಿ ಸಾಕ್ತಾ ಇದ್ದೀರಾ, ಕರೆಕ್ಟಾ?
ಹೌದು ರೀ.
ಇವಾಗ ಒಣ ಹುಲ್ಗೆ ನೀವು ಶೆಡ್ ತೋರಿಸಿದ್ದೀರಾ.
ಹಾಂ ರೀ.
ಇವಾಗ ನಿಮ್ಮ ಅಟ್ಟಪಟ್ಟದಲ್ಲಿ ಇದು ಒಂದು ಶೆಡ್ ಕಟ್ಟಿದ್ದೀರಾ.
ಹಾಂ ರೀ.
ಅಂದಾಜು ಈ ಶೆಡ್ಗೆ ಎಷ್ಟು ಖರ್ಚಾಯಿತು?
ಶೆಡ್ಡಿಗೆ 7 ಲಕ್ಷ ರೂಪಾಯಿ ಆಗೈತೆ ರೀ.
7 ಲಕ್ಷ ರೂಪಾಯಿ.
ಹಾಂ ರೀ.
ಒಣ ಹುಲ್ ಶೆಡ್ಗೆ ಎಷ್ಟಾಯಿತು ಖರ್ಚು?
ಒಣ ಹುಲ್ ಶೆಡ್ಡಿಗೆ 2.5 ಲಕ್ಷ ಆಗೈತೆ ರೀ.
2.5 ಲಕ್ಷ ಆಯಿತು. ಅದು ಆಮೇಲೆ ಅದಕ್ಕೆ ಬಂಡವಾಳ ಎಷ್ಟಾಗ್ತ್ರಿ ಒಣ ಹುಲ್ಗೆ?
ಅದಕ್ಕೆ
ಒಂದು ವರ್ಷಕ್ಕೆ ಎಷ್ಟಾಗತ್ತೆ ಬಂಡವಾಳ?
ಒಂದ್ 4 ಲಕ್ಷ ರೂಪಾಯ್ದ ಹೊಟ್ಟು ತರ್ತೇವ್ರಿ.
ಒಟ್ಟು ತರ್ತೀರಾ?
ಹಾಂ ರೀ.
ಹ್ಞೂ. ಮರಿಗೆ ಎಷ್ಟಾಗ್ತೀರಾ?
ಮರಿ 11 ಲಕ್ಷ ರೂಪಾಯ್ದ ಮರಿ ಹಾಕ್ಯಾವ್ರಿ.
ಹಾಂ, 11 ಲಕ್ಷ ರೂಪಾಯಿ ಮರಿ.
ಹಾಂ ರೀ.
ಹ್ಞೂ, ಅಂದರೆ 11 ಲಕ್ಷ, ಒಂದು 4 ಲಕ್ಷ,
बकरे मंगे कर बोले।
ಹಾಂ ರೀ.
15 ಲಕ್ಷ ಬಂಡವಾಳ.
15 ಲಕ್ಷ ರೂಪಾಯಿ ಬಂಡವಾಳ ಹಾಕ್ತಾರು.
हाँ जी।
15 ಲಕ್ಷ.
8 ತಿಂಗಳು, 9 ತಿಂಗಳು.
9 ತಿಂಗಳು ರೀ.
ಕಾಳಿಗೊಂದು ಕಾಳಿಂದ ಹೇಳಲ್ಲ.
नहीं, मैं मंगे कर बोले
ಹಾಂ,
ಕಾಳು ಒಂದ್ 2 ಲಕ್ಷ ರೀ.
कुछ मैं वो मैं मजाक करता नहीं है।
ಕಾಳು ಒಂದು 2 ಲಕ್ಷ ಆಗತ್ತೆ.
ಹಾಂ.
ಕಾಳು ಎರಡು, ಅದೆರಡು ಒಟ್ಟು 6 ಲಕ್ಷ ರೂಪಾಯಿ ಬರ್ತೈತ್ರಿ.
ಅಷ್ಟಾಗತ್ತಾ? ಹಾಂ
ಕಾಳಿಂದ ಬತ್ತು, ಹೊಟ್ಟು ಬತ್ರಿ.
ಹಾಂ
6 ಲಕ್ಷ ರೂಪಾಯಿ ರೀ.
6 ಲಕ್ಷ.
10 ಲಕ್ಷ ರೂಪಾಯಿ ಮರಿ ರೀ.
हाँ जी।
ಹಾಂ. ಎಷ್ಟಾಯ್ತು ಟೋಟ್ಲು?
16 ಲಕ್ಷ ರೂಪಾಯಿ.
16 ಲಕ್ಷ ರೂಪಾಯಿ
नहीं, उन्हें
ನನ್ ಅಷ್ಟ್ ಆಗೈತ್ರಿ ಖರ್ಚಿಗೆ.
ಇವಾಗ. ಹಾಂ, ಇವಾಗ ಒಂದು 100 ಮರಿ ತೊಗೊಂಡು ಬರ್ತೀರಾ ನೀವು.
नहीं रे,
ಹಾ ರೀ.
ಇದೆಲ್ಲ ನೀವು 100 ಮರಿ ತೊಗೊಂಡು ಬಂದು ಒಂದು ವರ್ಷಕ್ಕೆ ಒಂದು ಎಷ್ಟು ಉಳ್ಸ್ಕೊಂತೀರಾ ನೀವು?
100
ಈಗ ನೋಡ್ರಿ, 100 ಮರಿ ತಂದಿರ್ತೇವ್ರಿ.
नहीं गया, मैं नहीं गया फार्म कुछ देखा है एक फार्म में
ಅಂದ್ರೆ ನಾನು ಹೇಳೋದು
ಹಾ ರೀ.
भेजा मेरे को कर क्या मैं
ಇವಾಗ ಏನಾದರೂ ಕಾಯಿಲೆ ಬಂದು.
कहने में नहीं।
ಅವ್ ಹೆಚ್ಚ ಕಡಿಮೆ ಆಗುವರಿ.
ಹಾಂ, ಅದೇ ನಾನು ಎಷ್ಟು
100 ಮರಿ ಒಳಗ ಒಂದ್ 4-5 ಮರಿ, ಒಂದ್ 5 ಮರಿ ಫೇಲ್ ಆಕಾವ್ರಿ.
4-5 ಮರಿ. ಹಾಂ
ಒಂದ್ 95 ಮರಿ ನಮ್ಗ ಬರ್ತಾವ್ರಿ.
ಹಾಂ
ಈಗ 95 ಮರಿ ರೀ.
नहीं, मैं क्या नहीं गया, फार्म कुछ नहीं गया
ಹಾಂ
ಈಗ 26-27 ಸಾವಿರಲೆ ನಮ್ ಮರಿ ಆಲ್ರೆಡಿ ಕೇಳಾಕತ್ತಾರ ಈಗ.
हूँ।
ಹಾಂ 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 ಹಾಂ
ನಾವ್ ಇನ್ನ ಕೊಟ್ಟಿಲ್ರಿ ಅವನ್ನ. ನೋಡ್ಲ, ಈಗ ಒಂದ್ 16,000 ಖರ್ಚ ಬಂದತ್ರಿ.
ಹಾಂ
ಈಗ ಒಂದ್ 27,000 ಅಂದ್ರ ಒಂದ್ ಮರಿಗೆ ಒಂದ್ 11,000 ರೂಪಾಯಿ ಉಳಿತೈತಿ.
हाँ जी।
ಹಾಂ.
10,000 ಉಳಿತೈತಿ.
10,000 ಅಂಕಾರ ಮಿನಿಮಮ್ ಉಳಿತೈತಿ.
ಹಾಂ, ಒಂದು ಮರಿಗೆ 10,000 ರೂಪಾಯಿ ಉಳಿತೈತಿ ನಮ್ಗೆ.
नहीं नहीं,
10,000.
ಹ್ಞೂ.
10,000.
10 सरा दिया तो
ನೀವು 16 ಲಕ್ಷ ಬಂಡವಾಳ ಆದ್ಮೇಲೆ 10 ತಿಂಗಳು ಕೆಲಸ ಮಾಡಾದ್ಮೇಲೆ ಇದೆಲ್ಲ.
ಹಾ, 10 ತಿಂಗಳ ಕೆಲಸ ಮಾಡ್ಬೇಕ್ರಿ.
ಒಂದು ಮರಿಯಿಂದ 10,000 ರೂಪಾಯಿ ಉಳಿತೈತಿ ನಮ್ಗೆ.
ಹಾ, ಇನ್ನೂ ಖರ್ಚು ತೆಗ್ದಿಲ್ಲ.
10,000 ರೂಪಾಯಿ ಉಳಿತೈತ್ರಿ. ಇಲ್ಲ ಇಲ್ರಿ.
ಇವಾಗ ನೀವು ಸ್ವಂತ ಮಾಡ್ಕೊಂತ ಇದ್ದೀರಾ?
ನಾವು.
ಎಲ್ಲ ಸ್ವಂತಾನೆ, ಮನೆಯವರು ನೀವೇ ಎಲ್ಲ ಮಾಡ್ಕೊಡೋದು.
ಆ ಮನಿಯವ್ರ ಅಷ್ಟೇ ಮಾಡ್ತಾರ್ರಿ.
ಈಗ ಲೇಬರ್ ಗೀಬರ್ ಏನ್ ನಾವ್ ಹಚ್ಚಂಗಿಲ್ಲ, ನಾವ್ ಸ್ವಂತ ದುಡ್ಡು.
ಇಲ್ಲಿ ಲೇಬರ್ ಹಚ್ಚಂಗಿಲ್ಲ ಏನಿಲ್ರಿ. ನಮ್ ಹೆಣ್ಮಕ್ಳು ಒಬ್ರೇ ಕೆಲಸ ಮಾಡ್ತಾರ್ರಿ.
ಹಾ ಹಾ ಹಾ.
ನಾವು ಏನ್ ಮಾಡಲ್ರಿ ಅದ್ರಾಗ. ನಮ್ ಹೆಣ್ಮಕ್ಳು ಒಬ್ರ ಮೇಂಟೈನ್ ಮಾಡ್ತಾರ.
ಎಲ್ಲ ಮೇಂಟೈನ್ ಮಾಡ್ಕೊಂತಾರೆ.
ಚಾಕ್
ಇವಾಗ ನೀವ್ ಹೇಳ್ತಾ ಇದ್ದೀರಾ ಒಂದೊಂದ್ ಮರಿಗೆ 10-10 ಸಾವಿರ ನಿಮ್ಗೆ ಉಳಿತಾ ಇದೆ ಅಂದ್ರೆ, ಬೆಂಗಳೂರಲ್ಲಿ ಫಾರ್ಮ್ ಆಗ್ತಾ ಇರೋರೆಲ್ಲ ಸತ್ತೋಗ್ತಾ ಇದಲ್ಲ, ಎಲ್ಲ ಫಾರ್ಮ್ ಎಲ್ಲ ಖಾಲಿ ಮಾಡ್ಬಿಡ್ತಾವ್ರಲ್ಲ, ಯಾಕಂಗೆ?
ಫಾರ್ಮ್ ಎಲ್ಲಾ ಖಾಲಿ ಮಾಡ್ತಾರಂದ್ರ ಮರಿ ತಂದ ಅವ್ರು ನಾವು ಮರಿ ತಂದೇವ್ ಅಂತೇಳಿ ಅಲ್ಲಿ ಮರಿ ಹಾಕಿ ಅಂತ ಹೋಗಿ ಮನ್ಯಾಗ ಮಕ್ಕೊಂದ್ರ ಆಗಲ್ರಿ ಅದ್ರ.
ಹಾ ಹಾ
ಅದ್ರ ತಕ ಇಲ್ಲಿ ಇರ್ಬೇಕ್ರಿ. ಎಲ್ಲಾ ನಾವ್ ಹೆಂಡ್ರು ಮಕ್ಳು ಸಮೇತನು ಇಲ್ಲೇ ಇರ್ತೇವ್ರಿ.
ಹಾ
ನಮ್ದು ಎಲ್ಲ ಊರಲ್ಲಿ ಮನಿ ಐತಿ, ಎಲ್ಲಾ ಐತಿ, ಇದ್ರು ನಾವ್ ಅಲ್ಲಿ ಇರಲ್ರಿ.
ಹಾ
ಇವ್ ಎಲ್ಲಾ ಸಾಕ್ಯಾವ ಅಂದ್ರ ಒಂದ್ ಮರಿ ಸಾಕ್ಬೇಕಂದ್ರ ಒಂದ್ ಖುಷಿನ್ಕಿಂತನೂ ಜಾಸ್ತಿ ಸಾಕ್ಬೇಕ್ರಿ ಅವ್ನ.
ಹಾ
ಕೆಲವೊಂದ್ ಒಂದ್ ತಂದಗಳಾಕನ ಒಂದ್ 2-3 ತಿಂಗ್ಳ್ರಿ.
ಈಗ ಲೇಬರ್ಗಳು ಹಚ್ಚಿದ್ವಿ ಅಂದ್ರ ಸರಿಯಾಗಿ ಕಾಳು ಹಾಕಂಗಿಲ್ಲ, ಸರಿಯಾಗಿ ನೀರ್ ಕುಡ್ಸಂಗಿಲ್ಲ ಅದ್ರ ಟ್ಯಾಂಕ್.
ಹಾ ಹಾ
ನಾವ್ ಎಲ್ಲಾ ತರ ಮನಿಯವ್ರ ಇರ್ತೀವಲ್ಲ, ನಾವ್ ಮಾಡ್ಕೋತೀವಿ ಇದನ್ನ.
ಯಾವ ಅದು ಇದ್ ಮಾಡಂಗಿಲ್ರಿ.
ಹಾ
ಈಗ ದುಡ್ಡು ಹಾಕಿರ್ತಾರೆ.
ಬರೀ 3 ತಾಸ್ ಟೈಮಿಂಗ್ ಅದ ನಮ್ದು.
ಈಗ ನಾವ್ ದುಡ್ಡು ಹಾಕ್ಯಾವ ಅಂದ್ರ ನಮ್ ಹೆಣ್ಮಕ್ಳು ಸಾಕ್ತಾರಂದ್ರನು ಅವ್ರಿಗೆ ಬ್ಯಾನ್ ಇರೋದ್ರಿ ಅದ್ರ.
ಹಾ ಹಾ ಹಾ
ಅವ್ರು ಏನ್ ಮಾಡ್ತಾರ್ರಿ, ಅದ್ರ ತಕ್ಕನಂಗ ಅವ್ರು ಮೇನ್ ನಾವ್ ಹೆಂಗ್ ಹೇಳಿರ್ತೇವೋ ಕಂಪಲ್ಸರಿ ಅಷ್ಟ್ ಮಾಡ್ತಾರೆ.
ಹಾ ಹಾ
ಈಗ ಲೇಬರ್ ಹಚ್ಚಿದೇವ್ ಅಂದ್ರ ಏನ್ ಮಾಡ್ತಾರೆ, ಒಂದ್ ದಿವ್ಸ ನಾವ್ ಮುಂದಿದ್ದಾಗ ಮಾಡ್ತಾರೆ.
ಹಾ
ಸ್ವಲ್ಪ ನಾವ್ ಇಲ್ಲಿದ್ರ ಬಿಟ್ಟು ಹೋದೇವ್ ಅಂದ್ರ ಅವ್ರ ಏನ್ ಮಾಡ್ತಾರ, ಆಲಾಸಿ ಮಾಡ್ತಾರ ಅದನ್ರಿ.
ಹಾ ಹಾ.
ಅಂದ್ರ ಸರಿಯಾಗಿ ನೋಡ್ಕೊಳಲ್ರಿ, ನೋಡ್ಕೊಳಂಗಿಲ್ರಿ ಲೇಬರ್ ಮೇಲೆ ಅಂದ್ರ.
ಸರಿಯಾಗಿ ನೋಡ್ಕೊಳಲ್ಲ. ಹ್ಮ್ ಹ್ಮ್.
ಹಂಗಾಗಿ ಅದು ಪ್ರಾಬ್ಲಮ್ ಬರ್ತಾರ್ರಿ. ಕೆಲವೊಂದ್ ಮರಿ ಒಂದೊಂದ್ ತಿಂತಿರ್ತೈತಿ, ಒಂದ್ ತಿನ್ನಲ್ಲ, ಅದನ್ನ ನೋಡಂಗಿಲ್ರಿ.
ಹಂಗೆ. ಹ್ಮ್. ಹಾ
ನಮ್ದೇನಿಲ್ರಿ, ಇದು ತಿಂತು ತಿಂತು ಬಿಡ ತಿನ್ನೋದ್ರಿ. ಇಲ್ಲ ಅಂದ್ರ ಅದನ್ನ ತಿನ್ಲಿಲ್ಲ ಅಂದ್ರ ಒಂದ್ 5 ನಿಮಿಷ ಬಿಡಂಗಿಲ್ರಿ ಅದಕ್ಕ.
ಹಾ ಹಾ.
ಆಮೇಲೆ ಅದಕ್ಕ ಏನ್ ಮಾಡ್ಬೇಕ್ ಅದನ್ನೆಲ್ಲಾ ವ್ಯವಸ್ಥೆ ಮಾಡುದ್ರಿ.
ಅದು ಒಟ್ಟಲ್ಲಿ ನೀವ್ ಏನ್ ಹೇಳ್ತೀರಾ, ಮಾಡ್ಬೋದಾ ಇದು?
ಏ ಮಾಡ್ಬೋದು, ಆದಾಯ ಐತಿ ಇದ್ರಾಗ.
ಮಾಡ್ಬೋದ್ರಿ, ಮಾಡ್ಬೋದು, ಒಳ್ಳೇದೈತ್ರಿ, ಆದ ಐತ್ರಿ, ಶ್ರಮನು ಅಷ್ಟೈತ್ರಿ.
ಹಾ ಹಾ. ಶ್ರಮನೂ ಮಾಡ್ಬೇಕು.
ಹಾ, ರಾತ್ರಿ ಹಗಲಿನೂ ಶ್ರಮ ಐತ್ರಿ ಅದಕ್ಕ.
ಹಂಗ ಆದಾಯ ಬರಂಗಿಲ್ಲ.
ಹಾ.
ನಾವ್ ರಾತ್ರಿ ಡೈಲಿ 1 ಗಂಟೆ 2 ಗಂಟೆಗೆ ಎದ್ದು ಒಂದ್ ರೌಂಡ್ ಹಾಕಿರ್ತೇವ್ರಿ ಇದ್ರಾಗ.
ಇವಾಗ ಯಾರಾದ್ರೂ ಇವಾಗ ಅವರೇ ಸ್ವಂತ ಕಾಸು ಮಾಡ್ಕೊಂಡು ಎಷ್ಟ್ ಜಾಗ ಬೇಕು, ಎಷ್ಟ್ ಬಂಡವಾಳ ಬೇಕು ಒಂದು ಫಾರ್ಮ್ ಮಾಡಕ್ಕೆ ಇವಾಗ?
ಇವಾಗ ಫಾರ್ಮ್ ಅಂದ್ರೇನ್ರಿ, ಮೊದಲ್ ಸ್ಟಾರ್ಟ್ ಮಾಡ್ಬೇಕಂದ್ರ ಸ್ವಲ್ಪ ಸ್ವಲ್ಪಲಿಂತ್ರ ಸ್ಟಾರ್ಟ್ ಮಾಡ್ಬೇಕ್ರಿ.
ಹಾ
ಒಮ್ಮೆ 30 ಈಗ 100 200 ಹಾಕ್ಬಾರ್ದ್ರಿ.
ಹಾ
ಮೊದಲ್ ಒಂದ್ 10 ಮರಿ 20 ಮರಿ ಮಾಡುದ್ರಿ.
ಹಾ ಹಾ
25 ಮರಿ ಹಾಕೋಬೇಕು ಸ್ಟಾರ್ಟಿಂಗ್.
ಒಂದ್ 25 ಮರಿ ಮಾಡಿಂತ್ರ ಆಮೇಲೆ 50 ಮಾಡುದ್ರಿ.
ಹಾ
ಆಮ್ಯಾಗ 100 ಮಾಡುದ್ರಿ. ನಂದು ಫಸ್ಟ್ 10 ಮರಿ ಇತ್ತಿದ್ರಿ.
ಹಾ ಹಾ
ಅಲ್ಲಿ ಕೆಳಗಡೆ ಶೆಡ್ ಮಾಡಿ 10 ಮರಿ ಸಾಕಿನ್ರಿ.
ಹಾ ಹಾ
10 ಮರಿಲಿಂತ್ರ ಒಂದ್ ಸಲ ಸಾಕಿದ್ನಿ, ಅದ ತಗದ್ನೆ ಹೊಳ್ಳಿ 20 ಮಾಡಿನ್ರಿ.
ಹಾ
20 ಮಾಡಿ 100ಕ್ ಬಂದಿನ್ರಿ.
ಹಾ
ಇನ್ನ ಇದನ್ ತಗದ್ನೆ ನೆಕ್ಸ್ಟ್ ಬ್ಯಾಚ್ 150 ಮಾಡವ್ರಿ.
ಹಾ. ಇವಾಗ ಜಾಗನೇ ಇಲ್ಲಲ್ಲ, ಹೊಸ ಶೆಡ್ ಮಾಡ್ಬೇಕು ನೀವು.
ಮತ್ ಸ್ವಲ್ಪ ಮಾಡೋಣ್ರಿ, ಮಾಡ್ಬೇಕಂತ ಪ್ಲಾನಿಂಗ್ ಐತ್ರಿ.
ಹಾ, ದೇವ್ರದ್ ಒಳ್ಳೇದ್ ಮಾಡ್ಲಿ. ಹಾ
ಈ ಸಲ 150 ಮಾಡ್ಬೇಕಂತೇಳಿ ಐತ್ರಿ.
ಹಾ.